ನಮಸ್ತೆ, Vinoda creative channel ಗೆ ಸ್ವಾಗತ. ನೋಡಿ ಬಂಧುಗಳೇ, ಕುಂಬಳಕಾಯಿ ಆಗಿದೆ, ಕಿತ್ಕೊಂಡು ಹೋಗೋಣ. ಇವತ್ತು ಕಿತ್ಕೊಂಡೋಗಿ ಏನಾದ್ರು ಖಾದ್ಯ ಮಾಡೋಣ ಅಂತ ಬಂದಿದ್ದೀನಿ. ನೋಡಿ, ಇದೊಂಥರ ತಳಿ, ಇದೊಂಥರದ ತಳಿ. ನೋಡಿ, ಇದು ಆಗಿದೆ. ಇದನ್ನ ಕಿತ್ಕೊಂಡು ಹೋಗ್ಬಿಟ್ಟು ಇವತ್ತೇನಾದ್ರು ಪಲ್ಯ ಮಾಡೋಣ ಅಂದ್ಕೊಂಡು ಬಂದಿದ್ದೀನಿ. ತಳಿ ಕಾಯಿ ಹಸಿರು ಕಲರು, ಇದು ಈ ಥರ ಯೆಲ್ಲೋ ಕಲರ್ ಆಗಿದ್ದರೆ ಆಗಿದೆ ಅಂತ ಅರ್ಥ. ಇದು ತಳಿನೇ ಈ ಥರ ಯೆಲ್ಲೋ ಕಲರು. ಇದು ಬೇರೆ ತಳಿದು. ಇದು ಈ ಕಲರೇ ಈ ಕಲರು, ಸೈಜ್ ಇನ್ನೂ ದಪ್ಪ ಬರುತ್ತೆ ಬಂಧುಗಳೇ. ಇದು ನಾನು ಕಿತ್ಕೊಂಡು ಹೋಗ್ಬಿಟ್ಟು ಇವತ್ತು ಪಲ್ಯ ಮಾಡೋಣ ಅಂದ್ಕೊಂಡು ಬಂದೆ, ಆಗಿದೆ ನೋಡಿ. ಎಲ್ಲ ಕಡೆನೂ ಇದೇ ಥರ ಆಗಿದೆ ನೋಡಿ. ನೋಡಿ, ಈ ತಳಿಯು ಜಾಸ್ತಿ ಇದ್ದಾವೆ ನೋಡಿ, ಇಲ್ಲಿದೆ. ಇದು ನೋಡಿ, ಇದೇ ತಳಿ ಇದೆ ನೋಡಿ. ಇದು ಬೇರೆ ತಳಿ, ಅದು ಬೇರೆ ತಳಿ. ನೋಡಿ, ಕುಂಬಳಕಾಯಿನ ಈ ಥರ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಇಳಿಗೆ ಮಣೆಯಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸಿಪ್ಪೆ ಸಮೇತ ಈ ಥರ ಕಟ್ ಮಾಡ್ಕೋಬೇಕು ಬಂಧುಗಳೇ. ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರ್ತಕ್ಕಂಥ ಬೆಲ್ಲೈಕಾನ್ ಕ್ಲಿಕ್ ಮಾಡಿ ಆಲ್ ಅಂತ. ನಾನು ಹಾಕೋ ಎಲ್ಲ ಹೊಸ ವೀಡಿಯೋಗಳ ನೋಟಿಫಿಕೇಷನ್ ನಿಮ್ಗೆ ಮೊದಲೇ ಬಂದು ತಲುಪುತ್ತೆ. ನೋಡಿ, ಈ ಥರ ತಿರುಳನ್ನ ಕಟ್ ಮಾಡಿ ಸೈಡಿಗೆ ತೆಗೆದಿಡಬೇಕು. ತಿರುಳೆಲ್ಲ ಹಾಕ್ಕೋಬಾರ್ದು. ತಿರುಳೆಲ್ಲ ಈ ಥರ ನೀಟಾಗಿ ಕಟ್ ಮಾಡಿ ನಂತರ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಪಲ್ಯಕ್ಕೆ ಚೆನ್ನಾಗಿರುತ್ತೆ, ಬೇಗ ಬೆಂದೋಗುತ್ತೆ. ಕುಂಬಳಕಾಯಲ್ಲಿ ಹೇರಳವಾದ ವಿಟಮಿನ್ ಸಿ ಇದೆ, ಆದ್ದರಿಂದ ಇದು ಆರೋಗ್ಯ ದೃಷ್ಟಿಯಿಂದನೂ ತುಂಬ ಒಳ್ಳೆಯದು ಬಂಧುಗಳೇ. ಮತ್ತು ನಿದ್ರಾಹೀನತೆ, ಖಿನ್ನತೆ, ಕೋಪದಂತಹ ಕಾಯಿಲೆಯನ್ನು ದೂರ ಮಾಡುತ್ತೆ. ನೋಡಿ, ಈ ಥರ ಚಿಕ್ಕದಾಗಿ ಹೆಚ್ಚಿಟ್ಕೋಬೇಕು ಸಿಪ್ಪೆ ಸಮೇತ. ನಂತರ ಇವಾಗ ನೀರಲ್ಲಿ ಹಾಕ್ಬಿಟ್ಟು ತೊಳ್ಕೊಳ್ಳೋಣ. ಮತ್ತು ಹೊಟ್ಟೆ ಉರಿ, ಹೊಟ್ಟೆಯಲ್ಲಿ ಹುಣ್ಣಾಗಿದೆ ಅಂತ ಹೇಳ್ತಾರಲ್ಲ, ಆ ಥರದವರು ಸಹ ಇದನ್ನ ಸೇವನೆ ಮಾಡ್ಬೋದು. ಶುಗರ್ ಸಮಸ್ಯೆ ಇರ್ತಕ್ಕಂಥವ್ರು ಸಹ ಇದನ್ನ ವಾರದಲ್ಲಿ ಒಮ್ಮೆ ಅಥವಾ 2 ಸಲ ಸೇವನೆ ಮಾಡೋದ್ರಿಂದ ಶುಗರ್ ಕಂಟ್ರೋಲಿಗೆ ಬರುತ್ತೆ. ಇವಾಗ ಒಗ್ಗರಣೆಗೆ ಎಣ್ಣೆ ಇಟ್ಕೊಳ್ಳೋಣ. ಕಡಲೆಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಕಡಲೆಬೇಳೆ ಸ್ವಲ್ಪ ಕೆಂಪಗಾದ ಮೇಲೆ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ನಂತರ ಒಂದು ಅರ್ಧ ಟೀ ಸ್ಪೂನ್ ಜೀರಿಗೆ. ಸ್ವಲ್ಪ ಕಲರ್ ಚೇಂಜ್ ಆಗಬೇಕು ಬಂಧುಗಳೇ. ತುಂಬ ಆರೋಗ್ಯ ದೃಷ್ಟಿಯಿಂದ ಒಳ್ಳೆಯದು. ಇದನ್ನು ಚಿಕ್ಕ ಮಕ್ಳಿಗೂ ಸಹ ತುಂಬ ಹೇರಳವಾಗಿ ಸಿಕ್ಕಿದ್ರೆ ಕೊಡಿ.
ನೋಡಿ, ಕರಿಬೇವು ಹಾಕ್ಕೊಳ್ಳೋಣ. ನಂತರ ಹೆಚ್ಚಿಟ್ಕೊಂಡಿರ್ತಕ್ಕಂಥ ಈರುಳ್ಳಿ. ಈ ಎಲ್ಲದಕ್ಕೂ ತಿನ್ಬೋದು ಪಲ್ಯ ಮಾಡಿಕೊಂಡು. ಈ ಥರ ಪಲ್ಯ ಮಾಡಿಕೊಂಡ್ರೆ ಅನ್ನ, ಚಪಾತಿ, ದೋಸೆ ಇಲ್ಲ ಸೈಡ್ ಡಿಶ್ ಆಗು ಸಹ ತಿನ್ಬೋದು. ಇದು ರುಚಿಯಾಗೂ ಇರುತ್ತೆ ಮತ್ತು ಆರೋಗ್ಯ ದೃಷ್ಟಿಯಿಂದನೂ ಒಳ್ಳೆಯದು. ನೋಡಿ, ಈ ಥರ ಸ್ವಲ್ಪ ಕೆಂಪಗಾಗಲಿ. ನಂತರ ಅಚ್ಚ ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಖಾರಕ್ಕೆ ತಕ್ಕನಾಗಿ ನೋಡ್ಕೊಂಡು ಹಾಕ್ಕೊಳ್ಳಿ ನೀವು. ನಂತರ ಧನಿಯಾ ಪುಡಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಫ್ರೆಂಡ್ಸ್ ರಿಲೇಟಿವ್ಸ್ಗೂ ಶೇರ್ ಮಾಡಿ ಬಂಧುಗಳೇ. ಎಲ್ಲ ಒಂದು ಸಲ ಕೈ ಆಡಿಕೊಂಡು ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ತೊಳೆದಿಟ್ಕೊಂಡಿರ್ತಕ್ಕಂಥ ಕುಂಬಳಕಾಯಿ ಹೋಳುಗಳನ್ನ ಹಾಕ್ಕೊಳ್ತಾ ಇದ್ದೀನಿ. ಇದು ಬೇಗ ಬೆಂದೋಗ್ಬಿಡುತ್ತೆ. ತುಂಬ ನೀರು ಹಾಕ್ಬಿಟ್ಟು ತುಂಬ ಹೊತ್ತು ಬೇಯಿಸ್ಬೇಕನ್ನೋ ಅವಶ್ಯಕತೆಯೂ ಇಲ್ಲ. ಬೇಗ ಅರ್ಜೆಂಟಾಗೂ ಆಗುತ್ತೆ ಮತ್ತು ರುಚಿಯಾಗೂ ಇರುತ್ತೆ, ಆರೋಗ್ಯ ದೃಷ್ಟಿಯಿಂದ ಒಳ್ಳೆಯದು ಬಂಧುಗಳೇ. ಸ್ವಲ್ಪ ಅರಿಶಿಣದ ಪುಡಿ ಹಾಕ್ಕೊಳ್ಳೋಣ. ಅರಿಶಿಣದ ಪುಡಿ ಹಾಕ್ಕೊಂಡ ನಂತರ ಸ್ವಲ್ಪನೇ ಸ್ವಲ್ಪ ಒಂದೆರಡು ಟೀ ಸ್ಪೂನಷ್ಟು ನೀರು ಹಾಕ್ಕೊಂಡು ಒಂದು ಸಲ ಹಂಗೆ ಕೈ ಆಡ್ಕೊಳ್ಳೋಣ. ತುಂಬ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ. ಮತ್ತು ಇದರಿಂದ ಹಿಂದಿನ ವಿಡಿಯೋದಲ್ಲಿ ಕಜ್ಜಾಯ ಮಾಡೋದನ್ನು ತೋರಿಸಿದ್ದೀನಿ ಬಂಧುಗಳೇ, ಅದನ್ನು ಒಮ್ಮೆ ವೀಕ್ಷಣೆ ಮಾಡಿ. ಕುಂಬಳಕಾಯಿಯಲ್ಲಿ ಕಜ್ಜಾಯ ತುಂಬ ಟೇಸ್ಟಿಯಾಗಿರುತ್ತೆ ಅದು ಅಷ್ಟೇ. ಈ ಥರ ಎಲ್ಲ ಕೈ ಆಡ್ಕೊಬಿಟ್ಟು ಮುಚ್ಚಿಟ್ಬಿಟ್ರೆ ಒಂದೆರಡು ನಿಮಿಷ ಚೆನ್ನಾಗಿ ಬೆಂದ್ಕೊಬಿಟ್ಟು ಮೆತ್ತಗಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಇವಾಗ ಒಂದು ಸಲ ಕೈ ಆಡಿಬಿಟ್ಟು ನಂತರ ಇವಾಗ ನೋಡಿದ್ರೆ ಈ ಥರ ಮುಟ್ಟಿ ನೋಡಿ ಗೊತ್ತಾಗ್ತಿರ್ಬೋದು ನಿಮ್ಗೆ ಮೆತ್ತಗೆ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಇವಾಗ ಸರ್ವ್ ಮಾಡಿಬಿಟ್ಟು ಯಾವುದ್ರ ಜೊತೆ ಬೇಕಾದರೂ ತಿನ್ಬೋದು. ವಿಡಿಯೋ ವೀಕ್ಷಣೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು.